Audio Jungle.
Suddi Sakshi news ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ಸಂಸದ ಡಾ.ಕೆ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿರುವ ಸಂಸದರ ಕಚೇರಿಯಲ್ಲಿ ಕ್ಷೇತ್ರದ ಜನರ ಸಮಸ್ಯೆಗಳನ್ನು ಆಲಿಸಲು ಜನತಾ ದರ್ಶನವನ್ನು ಹಮ್ಮಿಕೊಂಡಿದ್ದರು. ಬೆಳಗ್ಗೆಯಿಂದಲೇ ಸಂಸದರ ಜನತಾ ದರ್ಶನದಲ್ಲಿ ತಮ್ಮ ಅಹವಾಲುಗಳನ್ನು ಸಲ್ಲಿಸಲು ಹಾಗೂ ತಮ್ಮ ಸಮಸ್ಯೆಗಳನ್ನು ಖುದ್ದಾಗಿ ಸಂಸದರಲ್ಲಿ ಹೇಳಿಕೊಳ್ಳಲು ಕ್ಷೇತ್ರದ ವಿವಿಧ ಭಾಗಗಳಿಂದ ಸಾರ್ವಜನಿಕರು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮನಿಸಿದ್ದರು. ಜನತಾ ದರ್ಶನಕ್ಕೆ ಆಗಮನಿಸಿದ ಸಾರ್ವಜನಿಕರಿಂದ ಅಹವಾಲು ಅರ್ಜಿಗಳನ್ನು ಖುದ್ದಾಗಿ ಸಂಸದ ಡಾ.ಕೆ ಸುಧಾಕರ್ ಅವರು ಸ್ವೀಕರಿಸಿ ಕೆಲ ಸಮಸ್ಯೆಗಳಿಗೆ ಸ್ಥಳದಲ್ಲಿದ್ದ ವಿವಿಧ ಇಲಾಖೆಯ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸಮಸ್ಯೆಗಳನ್ನು ಬಗೆಹರಿಸಿಕೊಟ್ಟರು. ಉಳಿದ ಅರ್ಜಿಗಳನ್ನು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಕಾಲಮಿತಿಯಲ್ಲಿ ಬಗೆಹರಿಸಬೇಕೆಂದು ಸೂಚನೆ ನೀಡಿದರು. ನಂತರ ಅವರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಳೆದ ಒಂದು ವರ್ಷದಿಂದ ಕ್ಷೇತ್ರದಲ್ಲಿ ಸಮಸ್ಯೆಗಳು ತಾಂಡವಾಡುತ್ತಿವೆ. ಜನರ ಸಮಸ್ಯೆಗಳು ಬಗೆಹರಿಯದೆ ನೆನೆಗುದಿಗೆ ಬಿದ್ದಿವೆ. ಜನರ ಕಷ್ಟ ಸುಖ, ಅವರ ದುಃಖ ದುಮ್ಮಾನಗಳನ್ನು ಆಲಿಸಿ ಜನತಾ ದರ್ಶನ ಮೂಲಕ ಅವರುಗಳಿಗೆ ನ್ಯಾಯ ದೊರಕಿಸಿಕೊಡುವ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಅವರು ತಿಳಿಸಿದರು.
ನಿಜ, ಅಗತ್ಯಕ್ಕಿಂತ ಹೆಚ್ಚಾಗಿ ನಿರೀಕ್ಷೆ ಇದೆ. ಒಂದು ವರ್ಷ, ಕಳೆದ ಒಂದು ವರ್ಷದಿಂದ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನನ್ನ ಅವರ ಭೇಟಿ ಕಡಿಮೆ ಆಗಿತ್ತು. ಅನೇಕ ಕಡತಗಳು, ಅನೇಕ ಅರ್ಜಿಗಳು, ಅರ್ಹ ಫಲಾನುಭವಿಗಳ ಕೆಲಸ ಕೂಡ ಕಳೆದ ಒಂದು ವರ್ಷದಿಂದ ಮಂದಗತಿಯಲ್ಲಿ ಸಾಗ್ತಾ ಇದೆ. ಕೆಲವೆಲ್ಲ ಸ್ಥಗಿತ ಆಗೋಗಿದೆ. ಅದಕ್ಕೆ ಈಗ ಆಡಳಿತಕ್ಕೆ ಕೂಡ, ಆಡಳಿತ ವರ್ಗದ ಅಧಿಕಾರಿಗಳಿಗೂ ಕೂಡ ಚುರುಕು ಮೂಡಿಸುವಂಥ ಕೆಲಸ ಆಗಬೇಕಾಗ್ತದಲ್ವ? ಅದಕ್ಕೆ ನಾನು ವಾರದಲ್ಲಿ ಒಮ್ಮೆ ಯಾವಾಗ ನಮಗೆ ಸದನ ನಡೆಯೋದಿಲ್ಲ, ಸದನ ಕಲಾಪ ಇರೋದಿಲ್ಲ, ಆಗ ಸೋಮವಾರ ಚಿಕ್ಕಬಳ್ಳಾಪುರದಲ್ಲಿ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಅರ್ಧ ದಿವಸ ಅಲ್ಲಿ ಕೂಡ ಪ್ರತಿ ವಾರ ನಾನು ಈ ರೀತಿಯಲ್ಲಿ ಜನಸಾಮಾನ್ಯರ ನೇರವಾಗಿ ಭೇಟಿಯಾಗಿ ಅವರ ಅರ್ಜಿಗಳನ್ನು ಸ್ವೀಕಾರ ಮಾಡಿ ಸ್ಥಳದಲ್ಲೇ ಆದಷ್ಟು ಕೂಡ ಅವರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ. ಇನ್ನು ಕೆಲವು ರಾಜ್ಯ ಸರ್ಕಾರದ ಹಂತದಲ್ಲಿರುವಂಥವು ಅನೇಕರು ಚರಂಡಿಗಳು, ರಸ್ತೆಗಳು ಈ ರೀತಿಯ ಸಮಸ್ಯೆಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಆದರೂ ಕೂಡ ನಾನು ರಾಜ್ಯ ಸರ್ಕಾರದ ಗಮನಕ್ಕೆ ತಂದು ಸಂಬಂಧಪಟ್ಟಂಥ ಇಲಾಖೆಗಳ ಮಂತ್ರಿಗಳಿಗೂ ಕೂಡ ಮನವಿ ಮಾಡ್ತೇನೆ. ಎಷ್ಟು ಸಾಧ್ಯ ಆಗ್ತದೆ ಅವರಿಗೆ ಸ್ಪಂದಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಇನ್ನು ಕೇಂದ್ರ ಸರ್ಕಾರ ಮತ್ತು ಒಬ್ಬ ಸಂಸತ್ ಸದಸ್ಯನಾಗಿ ನನ್ನ ಒಂದು ವ್ಯಾಪ್ತಿಯಲ್ಲಿ ಬರುವಂಥ ಕೆಲಸಗಳನ್ನು ತಕ್ಷಣ ಅದಕ್ಕೆ ಪರಿಹಾರ ಕೊಡುವಂಥ ಕೆಲಸ ಮಾಡುವಂಥದ್ದು ಆಗ್ತದೆ.
ಒಟ್ಟಾರೆಯಾಗಿ ನಾನು ಮನವಿ ಮಾಡಿದ್ದೇನೆ, ನಮ್ಮ ರಾಜಕೀಯ ಮುಖಂಡರುಗಳಿಗೂ ಕೂಡ ಮನವಿ ಮಾಡಿದ್ದೇನೆ. ನನ್ನನ್ನು ನೀವು ಯಾವಾಗ ಬೇಕಿದ್ದರೂ ನನ್ನ ಮನೆಗೆ ಬಂದು, ನನ್ನ ಕಚೇರಿಗೆ, ನನ್ನ ಅಧಿಕೃತ ಮನೆ ಕಚೇರಿಗೆ ಬಂದು ನೀವು ಭೇಟಿ ಮಾಡಲಿಕ್ಕೆ ಅವಕಾಶ ಇದೆ. ಇವತ್ತೇನು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಾನು ಬಂದು, ನಮ್ಮ ಸಂಸತ್ ಕಚೇರಿಗೆ ಬಂದು, ಸದಸ್ಯನ ಕಚೇರಿಗೆ ಬಂದಾಗ ಈ ರೀತಿಯ ಜನಸ್ಪಂದನೆ ನಾನು ಆಯೋಜನೆ ಮಾಡಿದಾಗ ಆದಷ್ಟು ಕೂಡ ಮುಖಂಡರುಗಳು ತಾವು ಜನಸಾಮಾನ್ಯರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅವರಿಗೆ ವಿನಂತಿಯನ್ನು ಮಾಡಿದ್ದೇನೆ.
ಸರ್.